ಹಾಯ್, ಹಲೋ, ನಮಸ್ತೆ. ಸ್ಕಂದ ಕ್ರಿಯೇಟರ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? Thank you. ನೋಡಿ, ನಾವಿವತ್ತು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಗೆ ಒಂದು ಬೆಳ್ಳಿ ರಥನ ಕಾಣಿಕೆಯಾಗಿ ನೀಡಿರುವಂತಹ ವಿಷಯದ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಹೌದು, ನಮ್ಮ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಡಾಕ್ಟರ್ ಕೆ ವಿ ರೇಣುಕಾ ಪ್ರಸಾದ್ ಕುರಂಜಿಯವರು ಸೇವಾ ರೂಪದಲ್ಲಿ ನೂತನ ಬೆಳ್ಳಿ ರಥವನ್ನು ಸಮರ್ಪಿಸಿದ್ದಾರೆ. ಇದರ ಅಂದಾಜು ಒಂದು ಕೋಟಿ ಎಂಟು ಲಕ್ಷದ ಮೌಲ್ಯ ಇರಬೇಕು ಅಂತ ಅಂದಾಜು ಮಾಡಲಾಗಿದೆ. ಶುದ್ಧ ಬೆಳ್ಳಿಯಿಂದ ತುಂಬ ಅದ್ಭುತವಾದ ಕೆತ್ತನೆಯಿಂದ ಈ ರಥದ ನಿರ್ಮಾಣವನ್ನು ಉಡುಪಿಯ ಕೋಟೇಶ್ವರ ಪ್ರದೇಶದಲ್ಲಿ ಶಿಲ್ಪಕಾರರು ಮಾಡಿದ್ದಾರೆ ಅಂತ ತಿಳಿಸಲಾಗಿದೆ. ತುಂಬ ಅದ್ಭುತ ಕಲಾಕೃತಿಯನ್ನು ಹೊಂದಿದ್ದು ನೋಡಲು ತುಂಬ ಸುಂದರವಾಗಿದೆ. ಕುಕ್ಕೆಪುರದೊಡೆಯನಿಗೆ ಅರ್ಪಿಸಿರುವಂತಹ ಈ ಬೆಳ್ಳಿ ರಥವಂತೂ ತುಂಬ ಅದ್ಭುತವಾಗಿತ್ತು. ಕೆತ್ತನೆಯಂತೂ ಹೇಳೋಕೆ ಸಾಧ್ಯನೇ ಇಲ್ಲ. ಈ ರಥದ ಮೇಲೆ ಒಂದು ಮಂಟಪ ಇತ್ತು. ಮಂಟಪದ ಮೇಲೆ ಕುಕ್ಕೆಪುರದೊಡೆಯನನ್ನು ಕೂರಿಸಿ ಮೆರವಣಿಗೆ ಮಾಡಲಂತಹ ಒಂದು ಆಸನ ಇತ್ತು. ಸುತ್ತಲೂ ಕೆತ್ತಂತಹ ಕೆತ್ತನೆಗಳು ಅದ್ಭುತವಾಗಿತ್ತು. ನಾಗರ, ನವಿಲುಗಳು, ಬಳ್ಳಿಗಳು, ಸೂರ್ಯಚಂದ್ರಗಳು, ತುಂಬ ಅದ್ಭುತವಾದ ಕಲೆ ಕಲಾಕೃತಿಯನ್ನು ಇಲ್ಲಿ ಪ್ರದರ್ಶನ ಮಾಡಲಾಗಿತ್ತು. ಈ ಬೆಳ್ಳಿ ರಥವಂತೂ ತುಂಬ ಅದ್ಭುತವಾಗಿತ್ತು. ಊರು ಊರುಗಳಿಂದ ಹೊತ್ತುಕೊಂಡಂತಹ ಬೆಳ್ಳಿ ರಥವನ್ನು ಕೊನೆಗೆ ಸುಬ್ರಹ್ಮಣ್ಯಕ್ಕೆ ತಂದು ತಲುಪಿಸಲಾಗಿತ್ತು. ಇದನ್ನು ಅದ್ಧೂರಿಯಾಗಿ ಸುಬ್ರಹ್ಮಣ್ಯದಲ್ಲಿ ಅದ್ಧೂರಿ ಮೆರವಣಿಗೆ ಮೂಲಕ ಇದನ್ನು ಬರಮಾಡಿಕೊಂಡ್ರು ಅಂತಲೇ ಹೇಳ್ಬೋದು. ನೋಡಿ, ಕಲಾ ತಂಡಗಳು ಭಜನೆ, ಕುಣಿತ, ದೇವರ ನಾಮ ಪ್ರತಿಯೊಂದರ ಮೂಲಕ ಇದನ್ನು ಅದ್ಭುತವಾಗಿ ಸ್ವಾಗತ ಮಾಡಿದ್ರು ಅಂತ ಹೇಳ್ಬೋದು. ಜೊತೆಗೆ ನೋಡಿ, ಸುಬ್ರಹ್ಮಣ್ಯದ ಆನೆಯಾದಂತಹ ಯಶಸ್ವಿನಿಯು ಕೂಡ ಆ ಬೆಳ್ಳಿಯ ರಥಕ್ಕೆ ತುಂಬ ಅದ್ಭುತವಾಗಿ ಸ್ವಾಗತವನ್ನು ಕೋರ್ತಾ ಇತ್ತು. ಮಕ್ಕಳೆಲ್ಲ ಮತ್ತು ದೊಡ್ಡೋರು ಚಿಕ್ಕೋರು ಅನ್ನೋ ಭೇದ ಭಾವ ಇಲ್ಲದೆ ಆ ಅದ್ಧೂರಿ ಮೆರವಣಿಗೆಗೆ ಎಲ್ಲರೂ ಪಾಲ್ಗೊಂಡಿದ್ದರು. ಕುಣಿತ ಭಜನೆಯನ್ನು ಮಾಡುತ್ತಾ ಖುಷಿಯಿಂದ ನೋಡಿ ಎಷ್ಟು ಕಲಾ ತಂಡಗಳು ಬಂದಿದ್ದಾವೆ ಅಂತ ಅಂದರೆ ಸುಬ್ರಹ್ಮಣ್ಯಕ್ಕೆ ತುಂಬ ಕಲಾ ತಂಡಗಳನ್ನ ಕರೆಸಿದ್ರು.
ಕುಕ್ಕೆ ದೇವರಿಗೆ ತಮ್ಮ ಪ್ರಾರ್ಥನೆಯನ್ನು ಅಥವಾ ಭಕ್ತಿಯನ್ನು ಪೂರೈಸಲು ಹಲವಾರು ಕಲಾ ತಂಡಗಳು ಭಾಗವಹಿಸಿದ್ದು ಅಂತಲೇ ಹೇಳ್ಬೋದು. ನೋಡಿ, ಕೀಲು ಕುದುರೆ ದಕ್ಷಿಣ ಕನ್ನಡದ ಪ್ರಸಿದ್ಧ ಆಟವಾದಂಥ ಯಕ್ಷಗಾನ, ಯಕ್ಷಗಾನ ವೇಷಧಾರಿಗಳು, ಕೀಲು ಕುದುರೆ ವೇಷಧಾರಿಗಳು, ಇದರ ಜೊತೆಗೆ ವಿದ್ಯಾರ್ಥಿಗಳು ಸಹ ಇದರಲ್ಲಿ ಪಾಲ್ಗೊಂಡಿದ್ದರು ಅಂತ ಹೇಳ್ಬೋದು. ವಿದ್ಯಾರ್ಥಿಗಳು, ಕಲಾ ತಂಡಗಳು, ಭಜನೆ ಕುಣಿತದವರು, ಪ್ರತಿಯೊಂದು ತಂಡನೂ ಕೂಡ ಇಲ್ಲಿ ತಮ್ಮಲ್ಲಿದ್ದಂತಹ ಕಲೆಯನ್ನು ಪ್ರದರ್ಶನ ಮಾಡುವ ಮೂಲಕ ದೇವರಿಗೆ ಒಂದು ಭಕ್ತಿ ಭಾವದ ಒಂದು ಕಾಣಿಕೆಯನ್ನು ಅರ್ಪಿಸಿದ್ರು ಅಂತಲೇ ಹೇಳ್ಬೋದು. ನೋಡಿ, ವಿದ್ಯಾರ್ಥಿಗಳು ಕೂಡ ಹುಮ್ಮಸ್ಸಿನಿಂದ ಹಾಗೂ ಚಿಕ್ಕ ಮಕ್ಕಳು ಕೂಡ ಭಜನೆ ಕಾರ್ಯಕ್ರಮದಲ್ಲಿ ಭಜನಾ ಕುಣಿತವನ್ನು ಮಾಡುವ ಮೂಲಕ ದೇವರಿಗೆ ಭಕ್ತಿ ಭಾವವನ್ನು ಅರ್ಪಿಸಿದ್ರು ಅಂತ ಹೇಳ್ಬೋದು. ದೇವರ ಭಕ್ತಿಗೆ ಹಲವಾರು ರೂಪಗಳಿದೆ ಅಂತಲೇ ಹೇಳ್ಬೋದು. ಹೌದು, ಕೆಲವರು ತಮ್ಮಲ್ಲಿರುವಂಥ ಕಲೆಯನ್ನು ಪ್ರದರ್ಶನ ಮಾಡಿ ದೇವರಿಗೆ ಭಕ್ತಿಯನ್ನು ಸಲ್ಲಿಸಿದ್ರೆ, ಇನ್ನು ಕೆಲವರು ಕಾಣಿಕೆಯ ಮೂಲಕ ಭಕ್ತಿಯನ್ನು ಸಲ್ಲಿಸ್ತಾರೆ ಅಂತ ಹೇಳ್ಬೋದು. ಕುಕ್ಕೆ ಸುಬ್ರಹ್ಮಣ್ಯ ಒಡೆಯನಿಗೆ ಇದೇ ಮೊದಲಲ್ಲ ಕಾಣಿಕೆ ರೂಪವಾಗಿ ಬೆಳ್ಳಿ ರಥ ಬರ್ತಿರೋದು. ಹೌದು, ತುಂಬ ಹಿಂದಿನಿಂದಲೂ ಎಷ್ಟೋ ಬೆಳ್ಳಿ ರಥಗಳನ್ನ ಕಾಣಿಕೆಯಾಗಿ ನೀಡಿದ್ದಾರೆ.
ನೋಡಿ, ಈ ಬೆಳ್ಳಿ ರಥವನ್ನು ಶುದ್ಧ ಬೆಳ್ಳಿಯಿಂದ ತಯಾರಿಸಿದಂತಹ ರಥವಾಗಿದ್ದು, ಇದು ದೇವರುಗಳನ್ನು ಯಾತ್ರೆಯ ಮೂಲಕ ಹೊತ್ತೊಯ್ಯಲು ಅಂತ ಈ ಬೆಳ್ಳಿ ರಥವನ್ನು ಉಡುಗೊರೆಯಾಗಿ ಕಾಣಿಕೆಯಾಗಿ ಕೊಡ್ತಾರೆ. ಹಾಗೂ ಭಕ್ತಾದಿಗಳು ಜನರಿಗೆ ಆಕರ್ಷಕವಾಗಿ ದೇವರನ್ನು ಸಮರ್ಪಕವಾಗಿ ಪೂಜಿಸಲು ಇದು ಒಂದು ಸಹಾಯಕವಾಗ್ತದೆ ಈ ಬೆಳ್ಳಿ ರಥದ ಮೂಲಕ. ಇಂಥ ಬೆಳ್ಳಿ ರಥವನ್ನು ಉಡುಗೊರೆಯಾಗಿ ಅಥವಾ ದಾನವಾಗಿ ಅಥವಾ ದೇವರಿಗೆ ಸಮರ್ಪಕವಾಗಿ ಕೊಟ್ಟಿರೋವಂಥವರಿಗೆ ಧನ್ಯವಾದ ಹೇಳ್ತಾ, ಯಾವಾಗ ಇಲ್ಲಿ ಕುಕ್ಕೆ ದೇವಾಲಯದ ಸ್ಥಾಪನೆ ಆಯಿತು ಅಂದಿನಿಂದ ಇಂದಿನವರೆಗೂ ಕೂಡ ಎಲ್ಲ ರೀತಿಯಲ್ಲೂ ಕುಕ್ಕೆ ಒಡೆಯನ ಮೇಲೆ ಭಯ ಭಕ್ತಿಯನ್ನು ಇಟ್ಟಂತಹ ಭಕ್ತಾದಿಗಳು ದೇವರಿಗೆ ಬೇಕಾದಂತಹ ಪೂಜೆ ಪುರಸ್ಕಾರಗಳ ಜೊತೆಗೆ ಕಾಣಿಕೆಗಳನ್ನ ಅರ್ಪಿಸ್ತಾ ಬರ್ತಿದ್ದಾರೆ.
ಇಷ್ಟೆಲ್ಲ ಸಂಭ್ರಮ ಮತ್ತು ಆಚರಣೆಯ ಮೂಲಕ, ಸಂಪ್ರದಾಯದ ಮೂಲಕ ಬೆಳ್ಳಿ ರಥವನ್ನ ಸಮರ್ಪಿಸಿರುವಂತಹ ಕುಟುಂಬದವರು, ಸಾರ್ವಜನಿಕರು, ಭಕ್ತಾದಿಗಳು ಜನಸಾಗರನೇ ನೆರೆದಿತ್ತು ಅಂತಾನೆ ಹೇಳ್ಬೋದು. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಮುಂಭಾಗದಲ್ಲಿ ನಡೆದಂಥ ಪೂಜೆ ಅಮೋಘ ಅದ್ಭುತವಾಗಿತ್ತು. ರಾತ್ರಿ ಹತ್ತು ಗಂಟೆ ಸುಮಾರಿಗೆ ಪೂಜಾ ಕಾರ್ಯಗಳೆಲ್ಲ ಮುಕ್ತಾಯವಾಗಿ ಬೆಳ್ಳಿ ರಥವನ್ನ ಸಮರ್ಪಣೆಯಾಗಿ ದೇವಾಲಯಕ್ಕೆ ನೀಡಿದ್ರು ಅಂತ ಹೇಳ್ಬೋದು. ಕುಕ್ಕೆಯ ಆನೆ ಆದಂಥ ಯಶಸ್ವಿನಿ ಕೂಡ ಸಂಭ್ರಮದಿಂದ ಆ ರಥಕ್ಕೆ ಪೂಜೆ ಪುರಸ್ಕಾರಗಳನ್ನ ಅರ್ಪಿಸಿತು.
ಹಲವಾರು ಸ್ತಬ್ಧ ಚಿತ್ರಗಳನ್ನ ಆರಂಭಿಸುವ ಮೂಲಕ ಈ ಬೆಳ್ಳಿ ರಥದ ಸ್ವಾಗತಕ್ಕೆ ಒಂದು ಮೆರುಗನ್ನು ತಂದುಕೊಟ್ರು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಹೊಸದಾಗಿ ಯಾರೆಲ್ಲ ವಿಡಿಯೋಸ್ನ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋನ ಪೂರ್ತಿ ನೋಡಿ. ಜೊತೆಗೆ ಈ ವಿಡಿಯೋಸ್ನ ಎಲ್ಲ ಕಡೆ ಶೇರ್ ಮಾಡಿ ಮತ್ತು ಸ್ಕಂದ ಕ್ರಿಯೇಟರ್ನ ಫಾಲೋ ಮಾಡಿ. ಇದಲ್ಲದೆ ಕುಕ್ಕೆ ಸುಬ್ರಹ್ಮಣ್ಯದಿಂದ ಯಾವುದೇ ಪೂಜೆ ಪುರಸ್ಕಾರಗಳು ಮತ್ತು ಯಾವುದೇ ವಿಶೇಷ ಸಂದರ್ಭಗಳ ವೀಡಿಯೋಸ್ನ ನಾನು ನಿಮ್ಮ ಜೊತೆ ಅವಾಗವಾಗ ಹಂಚ್ಕೊತಾ ಇರ್ತೀನಿ. ಹಳೆ ವಿಡಿಯೋದಲ್ಲಿ ಗಣೇಶ ವಿಸರ್ಜನೆ ವಿಡಿಯೋ ಇದೆ, ಅದು ಕುಕ್ಕೆಯಿಂದ ನೇರ ಪ್ರಸಾರದ ವಿಡಿಯೋ ಇದೆ, ಪ್ರತಿಯೊಂದು ವಿಡಿಯೋಗಳಿದೆ, ಅದನ್ನು ವೀಕ್ಷಣೆ ಮಾಡಿ ಅಂತ ಕೇಳ್ಕೊತಾ
thank you, ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ.